ನಮಸ್ಕಾರ ವೀಕ್ಷಕರೇ, ONLINE MAGAA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹತ್ತು ಜನರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ YUVANIDHI ಯೋಜನೆಗೆ ನೀವೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತೀರಿ. ಅರ್ಜಿಯನ್ನು ಸಲ್ಲಿಸಿದ ನಂತರ ಪ್ರತಿ ತಿಂಗಳು ಒಂದನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ನೀವು ಸೆಲ್ಫ್ ಡಿಕ್ಲೇರೇಷನನ್ನು ಮಾಡುವುದು ಕಡ್ಡಾಯವಾಗಿರುತ್ತದೆ. ಮಾರ್ಚ್ ತಿಂಗಳ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಲು ಹೋದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತದೆ. ಯಾವ ರೀತಿಯಾಗಿ ಕಾಣಿಸ್ತದೆ ಅಂತ ನೋಡ್ಬೋದು. ಇಲ್ಲಿ ಈ ರೀತಿಯಾದಂಥ ಸಮಸ್ಯೆ ಬರ್ತಾ ಇದೆ. ಯಾಕೆ ಈ ರೀತಿಯಾದಂಥ ಸಮಸ್ಯೆ ಬರ್ತಾ ಇದೆ? ನೀವು ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಲು ಹೋದಾಗ ನೋಡ್ಬೋದು. ಇಲ್ಲಿ ನೀವು "Dear applicant, Yuvanidhi self declaration schedule is changed from monthly to quarterly. Hence from now on you are instructed to submit self declaration during May, August, November and February between first to twenty fifth to get D B T benefit." ಇಲ್ಲಿ ನೀವು ಕನ್ನಡದಲ್ಲಿ ನೋಡ್ಬೋದು. ಪ್ರಿಯ ಅರ್ಜಿದಾರರೇ, YUVANIDHI ಯೋಜನೆಯ ಸ್ವಯಂ ಘೋಷಣೆಯನ್ನು ಪ್ರತಿ ಮಾಸಿಕಾವಧಿಯ ಬದಲಾಗಿ ತ್ರೈಮಾಸಿಕವಾಗಿ ಬದಲಾಯಿಸಲಾಗಿದೆ. ಆದುದರಿಂದ ನೇರ ನಗದು ವರ್ಗಾವಣೆ ಪಡೆಯಲು ಇನ್ನು ಮುಂದೆ ಸ್ವಯಂ ಘೋಷಣೆಯನ್ನು ತ್ರೈಮಾಸಿಕಗಳಾದ ಮೇ, ಆಗಸ್ಟ್, ನವೆಂಬರ್ ಮತ್ತು ಫೆಬ್ರವರಿ ಮಾಹೆಗಳಲ್ಲಿ ಒಂದರಿಂದ ಇಪ್ಪತ್ತೈದರವರೆಗೆ ಮಾತ್ರ ನೀಡುವುದು. ಅಂದರೆ ವೀಕ್ಷಕರೇ, ನಾವು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲೇರೇಷನನ್ನು ಮಾಡ್ತಾಯಿದ್ವಿ ತಿಂಗಳಿಗೊಮ್ಮೆ. ಈಗ ತ್ರೈಮಾಸಿಕ ಅಂದರೆ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲೇರೇಷನ್ ಮಾಡುವುದು ಕಡ್ಡಾಯವಾಗಿದೆ. ನಾವು ಫೆಬ್ರವರಿ ತಿಂಗಳಿನಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಆಲ್ರೆಡಿ ಮಾಡಿದ್ದೇವೆ. ಅದು ಮೇ ತಿಂಗಳ ತನಕ ಆಗಿರುತ್ತೆ. ಮತ್ತು ನೀವು ಮೇ ತಿಂಗಳಿನಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಬೇಕು. ಮೇ ತಿಂಗಳಿನಲ್ಲಿ ಮಾಡಿದ್ರೆ ಮೇ, ಜೂನ್, ಜುಲೈ, ಮತ್ತು ನೀವು ಆಗಸ್ಟ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಬೇಕಾಗುತ್ತೆ. ಆಗಸ್ಟ್ ತಿಂಗಳಿನಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಿದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್. ಮತ್ತು ನೀವು ನವೆಂಬರ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡಬೇಕಾಗುತ್ತೆ. ನವೆಂಬರ್, ಡಿಸೆಂಬರ್, ಜನವರಿ. ಮತ್ತು ನೀವು ಫೆಬ್ರವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲೇರೇಷನ್ ಮಾಡಿದರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್. ಹೀಗೆ ನೀವು ಸೆಲ್ಫ್ ಡಿಕ್ಲೇರೇಷನನ್ನು ಮೂರು ತಿಂಗಳಿಗೊಮ್ಮೆ ಮೇ, ಆಗಸ್ಟ್, ನವೆಂಬರ್ ಮತ್ತು ಫೆಬ್ರವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲೇರೇಷನನ್ನು ಮಾಡ್ಬೋದು. ಒಂದನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಅವಕಾಶ ಇರುತ್ತೆ.
ನಾನು ಈ ಥರ ನನ್ನದು ಸಮಸ್ಯೆ ಬರ್ತಾಯಿತ್ತು. ನಾನು ಯುವನಿಧಿ ಹೆಲ್ಪ್ಲೈನ್ ನಂಬರಿಗೆ ಕೇಳಿದಾಗ ಅವರು ಇದೇ ವಿಷಯವನ್ನು ತಿಳಿಸಿದ್ದರು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ONLINE MAGAA YouTube ಚಾನಲನ್ನು.